Welcome to my cooking house channel. ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಬೆಳಗಿನ ಶುಭೋದಯ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ನಾನು ಮಾವಿನಹಣ್ಣಿಂದ ಒಬ್ಬಟ್ಟು ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಈ ಮಾವಿನಹಣ್ಣು ಸೀಸನ್ನಲ್ಲಿ ನಾವು ಸಿಗುವಂಥ ಒಳ್ಳೆ ರುಚಿಯಾದ ಮಾವಿನಹಣ್ಣಿಂದ ನಾವು ವೆರೈಟಿ ವೆರೈಟಿ ಸ್ವೀಟ್ ಅಡುಗೆಗಳನ್ನು ಮಾಡ್ಕೊಬೋದು ಮಾವಿನಹಣ್ಣಿಂದ. ಅದರಲ್ಲೂ ಒಬ್ಬಟ್ಟು ಸಹ ಒಂದಾಗಿದೆ. ಹಾಗಾಗಿ ನಾನಿಲ್ಲಿ ಒಬ್ಬಟ್ಟನ್ನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಒಬ್ಬಟ್ಟು ರೆಸಿಪಿನ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಅವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ರೆಸಿಪಿ ನೋಡೋಣ. ಇಲ್ಲಿ ನಾನು ಒಂದು ಅರ್ಧ kg ಅಷ್ಟು ಮೈದಾ ಹಿಟ್ಟು ತಗೊಂಡು ಜರಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ, ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನ ಕಲಿಸ್ಕೊಬೇಕು. ಒಬ್ಬಟ್ಟಿನ ಹಿಟ್ಟಿನ ಅದಕ್ಕೆ ಹಿಟ್ಟನ್ನು ಕಲಿಸ್ಕೊಬೇಕು. ನೀರು ಒಂದೇ ಸರಿ ಹಾಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನೋಡಿಕೊಂಡು ಕಲಿಸ್ಕೊಳ್ಳಿ. ಆಮೇಲೆ ಇಲ್ಲಿ ನಾವು ಒಂದು 4-5 ಸ್ಪೂನಷ್ಟು ಎಣ್ಣೆನ ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇಲ್ಲಿ ಎಣ್ಣೆ ಹಾಕಿದರೆ ಒಬ್ಬಟ್ಟು ಮೃದುವಾಗಿ ಬರ್ತವೆ, ಮೆತ್ತಗಿರ್ತವೆ. ಹಾಗಾಗಿ ಇಲ್ಲಿ ಎಣ್ಣೆ ಸೇರಿಸ್ತಾ ಇದ್ದೀನಿ. ಎಣ್ಣೆಯಲ್ಲಿ ಒಂದು ಸತಿ ಎಲ್ಲ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕೊನೆಯದಾಗಿ ಒಂದು ಸ್ವಲ್ಪ ಮೇಲ್ಗಡೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕಿ ಮತ್ತು ಅದನ್ನೆಲ್ಲ ಸ್ಪ್ರೆಡ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿ ನೆನೆಯೋದಕ್ಕೆ ಬಿಟ್ಬಿಡಬೇಕು. ಇದೊಂದು ಕಾಲು ಗಂಟೆ ಇಟ್ಟು ನೆನಿಬೇಕು. ನೆಂದರೆ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಹಾಗಾಗಿ ನೆನೆಯೋದಕ್ಕೆ ಇಟ್ಬಿಡಿ. ಆಮೇಲೆ ಇಲ್ಲಿ ನಾನೊಂದು 3 ಮಾವಿನ ಹಣ್ಣನ್ನು ಕುಯ್ಕೊಂಡ್ಬಿಟ್ಟು ಪಲ್ಪ್ ಮಾತ್ರ ತೆಗೆದು ಮಿಕ್ಸಿಗೆ ಹಾಕಿ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಈ ಥರ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಆಮೇಲೆ ಮತ್ತೊಂದು ಜಾರಿಗೆ ಒಂದು 2 ಕಪ್ಪಷ್ಟು ಕಾಯಿಯನ್ನು ಸಹ ಸೇರಿಸ್ಕೊಂಡು ಇದನ್ನು ಸಹ ನುಣ್ಣಗೆ ರುಬ್ಕೊಂಬರ್ತಾ ಇದ್ದೀನಿ. ರುಬ್ಕೊಂಡು ಬಂದಾದಮೇಲೆ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಇದು ರುಬ್ಕೊಂಬಂದಿರೋಂಥ ಕಾಯಿ ತುರಿನ ಆ ಬಾಣಲಿಗೆ ಹಾಕ್ಕೊಬೇಕು. ಹಾಕ್ಕೊಂಡು ಇಲ್ಲಿ ಉರಿನ ಸಿಮ್ಮಲ್ಲಿ ಇಟ್ಕೊಬೇಕು. ಯಾಕಂದರೆ ತಳ ಹತ್ತು ಬಿಡುತ್ತೆ ಇದೆಲ್ಲ ಕಾಯಿ ನುಣ್ಣಗಿರೋದ್ರಿಂದ. ಸಿಮ್ಮಲ್ಲಿ ಇಟ್ಕೊಂಡು ಇದರಲ್ಲಿರೋಂಥ ತೇವಾಂಶ ಎಲ್ಲ ಹೋಗೋವರೆಗೂ ನಾವು ಈ ಥರ ಹುರ್ಕೊಬೇಕು. ಆಮೇಲೆ ಹುರ್ಕೊಂಡಾದ್ಮೇಲೆ ನಾವು ಒಂದು ಬೌಲಷ್ಟು ಬೆಲ್ಲನೂ ಸಹ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು 2 ಬೌಲು ಕಾಯಿ ತುರಿಗೆ, 1 ಬೌಲು ಬೆಲ್ಲ, 1 ಬೌಲು ಮಾವಿನ ಹಣ್ಣಿನ ಪಲ್ಪು ಅಳತೆ ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಮಾವಿನಹಣ್ಣು ರುಚಿ ಹೇಗಿದೆ ಅಂತ ನೋಡಿಕೊಂಡು ನೀವು ಬೆಲ್ಲನ ಸೇರಿಸ್ಕೊಳ್ಳಿ. ಜಾಸ್ತಿ ರುಚಿ ಇದ್ದರೆ ಸ್ವಲ್ಪ ಬೆಲ್ಲ ಕಮ್ಮಿ ಹಾಕ್ಕೊಳ್ಳಿ, ಸ್ವಲ್ಪ ಹುಳಿ ಇದ್ದರೆ ಜಾಸ್ತಿ ಹಾಕ್ಕೊಳ್ಳಿ. ನೋಡಿಕೊಂಡು ನೀವು ಈ ಟೈಮಲ್ಲಿ ಬೆಲ್ಲ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬೋವಾಗ ಉರಿನ ಮೀಡಿಯಮ್ಮಲ್ಲೇ ಇಟ್ಕೊಬೇಕು. ಯಾಕಂದರೆ ತಳ ಹತ್ತೋ ಸಾಧ್ಯತೆ ಇರುತ್ತೆ ಮಾವಿನಹಣ್ಣು ಹಾಕಿರೋದ್ರಿಂದ. ಹಾಗಾಗಿ ನಾವು ಕೈ ಬಿಡ್ದಲ್ಲೇ ಸಣ್ಣ ಉರಿನಲ್ಲೇ ಈ ಥರ ಮಿಕ್ಸ್ ಮಾಡ್ಕೊತಲೇ ಇರಬೇಕು. ಈ ಥರ ಎತ್ತಿದರೆ ಕೆಳಗಡೆ ಬೀಳಬಾರ್ದು ಹಿಟ್ಟು, ಅಲ್ಲೇವರೆಗೂ ನಾವು ಮಿಕ್ಸ್ ಮಾಡ್ಕೊಬೇಕು. ಆವಾಗವಾಗ ಟೆಸ್ಟ್ ಮಾಡ್ಕೊತಾ ಇರ್ಬೇಕು, ಹಿಂಗೆ ಮೇಲ್ಗಡೆ ಎತ್ತಿಬಿಟ್ಟು ಉದುರ್ತಾ ಇದೆ ಅಂತ ನೋಡಿಕೊಂಡು. ಅದು ಇದು ಮೇಲ್ಗಡೆ ಹಿಂಗೆ ಎತ್ತಿದಾಗ ಅದು ಉದುರಲಿಲ್ಲ ಅಂದರೆ ಆ ಲೆವೆಲ್ಗೆ ನಮಗೆ ಸಾಕಾಗುತ್ತೆ. ಈಗ ನೋಡಿ ಅದಕ್ಕೆ ಬಂದಿದೆ. ಈ ಹದದಲ್ಲಿ ನಾವು ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡ್ಕೊಂಬಿಟ್ಟು ಇದನ್ನು ಆರೋದಕ್ಕೆ ಬಿಟ್ಬಿಡಬೇಕು. ಈಗ ನಾನು ಒಂದು 5 ಏಲಕ್ಕಿನ ಜಜ್ಜಿಬಿಟ್ಟು ಅದ್ರ ಪೌಡರ್ ಸಹ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲು, ಏಲಕ್ಕಿ ನೀವು ಬೇಕಿದ್ದರೆ ಹಾಕೋಬೋದು ಇಷ್ಟ ಇದ್ದರೆ, ಇಲ್ಲಾಂದರೆ ಇಲ್ಲ. ನಾನು ಏಲಕ್ಕಿ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಏಲಕ್ಕಿ ಪೌಡರ್ ಸಹ ಹಾಕಿ ಮಿಕ್ಸ್ ಮಾಡಿಕೊಂಡು ಆರೋದಕ್ಕೆ ಬಿಟ್ಬಿಟ್ಟಿದ್ದೀನಿ. ನೋಡಿ ಎಲ್ಲ ಹಾರಿದೆ, ಚೆನ್ನಾಗಿ ಒಂದು ಸ್ವಲ್ಪ ಗಟ್ಟಿನೂ ಆಗಿದೆ, ಹಿಟ್ಟು ನೆಂದಿದೆ. ಈಗ ಒಬ್ಬಟ್ಟು ತಟ್ಕೊಳ್ಳೋಣ. ಒಬ್ಬಟ್ಟೆ ನಾಳೆಗೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ನಾವು ಇಲ್ಲಿ ಉಂಡೆಗಳನ್ನಾಗಿ ಮಾಡ್ಕೊಬೇಕು. ಇಲ್ಲಿ ಮಾವಿನಹಣ್ಣಿಂದು ಇದನ್ನು ಹೂರಣ ಮಾಡಿದ್ದೀವಲ್ಲ, ಅದನ್ನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಉಂಡೆಗಳನ್ನು ಮಾಡಿ ಎಲ್ಲನೂ ಇಟ್ಕೊಂಡು ಇಲ್ಲಿ ನೆನೆಸಿರೋಂಥ ಹಿಟ್ಟನ್ನು ಸ್ವಲ್ಪ ಇದು ಹೂರಣಕ್ಕಿಂತ ಸ್ವಲ್ಪ ಹಿಟ್ಟು ಕಮ್ಮಿ ತೊಗೋಬೇಕು, ಆವಾಗ ಚೆನ್ನಾಗಿರುತ್ತೆ ರುಚಿ. ಹಿಟ್ಟನ್ನು ತಗೊಂಡು ಇದಕ್ಕೆ ಉಂಡೆ ಮಾಡಿರೋಂಥ ಉಂಡೆಗಳನ್ನು ಇಟ್ಬಿಟ್ಟು ಒಬ್ಬಟ್ಟನ್ನ ತಟ್ಕೊಬೇಕು. ಒಬ್ಬಟ್ಟನ್ನ ತಟ್ಕೊಂಡ್ಬಿಟ್ಟು ನಾವು ಸ್ಟವ್ ಮೇಲೆ ಒಂದು ತವಾನ ಇಟ್ಟು ಅದ್ರ ಮೇಲೆ ತಟ್ಟಿರೋಂಥ ಒಬ್ಬಟ್ಟನ್ನ ಹಾಕಿಬಿಟ್ಟು ಎರಡೂ ಕಡೆ ಬೇಯಿಸ್ಬೇಕು. ನಾವು ಎಣ್ಣೆನ ಹಿಟ್ಟು ಕಲಸುವಾಗನೇ ಎಣ್ಣೆ ಹಾಕ್ಬಿಟ್ಟಿದ್ದೀವಿ. ಎಣ್ಣೆ ಚೆನ್ನಾಗಿ ಹಿಟ್ಟು ನೆಂದುಬಿಟ್ಟಿದೆ. ಹಾಗಾಗಿ ಇಲ್ಲಿ ಎಣ್ಣೆ ಹಾಕೋಂಥ ಅವಶ್ಯಕತೆ ಇಲ್ಲ. ತಟ್ಟುವಾಗ ಮಾತ್ರ ಆಳಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಂಡ್ರೆ ಸಾಕಾಗುತ್ತೆ. ಬೇಯಿಸುವಾಗ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಈ ಥರ ಹಾಕ್ಬಿಟ್ಟು ಎರಡೂ ಕಡೆ ನಾವು ಬೇಯಿಸ್ಕೊಂಡ್ಬಿಡ್ಬೋದು. ಚೆನ್ನಾಗಿ ಬರುತ್ತೆ. ಹಿಟ್ಟು ನೆಂದ್ರದಿಂದ ಮೆತ್ತಗೆ ಮೃದುವಾಗಿ ಬರುತ್ತೆ. ಈ ಥರ ಎಲ್ಲ ಒಬ್ಬಟ್ಟುಗಳನ್ನು ಇದೇ ಥರ ಮಾಡಿ ಎತ್ತಿಟ್ಕೊಳ್ಳಿ. ಇದಕ್ಕೆ ನೀವು ಬೇಕಿದ್ದರೆ ಗಸಗಸೆನೂ ಸಹ ಮೇಲುಗಡೆ ಉದುರಿಸ್ಕೊಂಡು ಒಬ್ಬಟ್ಟನ್ನ ಮಾಡ್ಕೋಬೋದು. ತಟ್ಟಿರೋಂಥ ಒಬ್ಬಟ್ಟನ್ನ ತವಾ ಮೇಲೆ ಹಾಕ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಗಸಗಸೆಗಳನ್ನು ಉದುರಿಸ್ಕೊಂಡು ಬೇಯಿಸ್ಕೋಬೋದು, ಇನ್ನೂ ರುಚಿ ಇರುತ್ತೆ. ಇದು ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಈ ಥರ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಬೇಯಿಸ್ಕೊಳ್ಳಿ. ನಾನು ಒಂದೆರಡಕ್ಕೆ ರುಚಿ ಹೇಗಿರುತ್ತೆ ಅಂತ ಹಾಕಿ ನೋಡಿದೆ, ತುಂಬ ಚೆನ್ನಾಗಿತ್ತು. ಈ ಥರ ಎಲ್ಲನೂ ಮಾಡ್ಕೊಂಡು ಎತ್ತಿಟ್ಕೊಳ್ಳಿ. ಇದನ್ನು ತುಪ್ಪದ ಜೊತೆ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಇದು ಸೀಸನಲ್ಲಿ ಸಿಗುವಂಥ ಮಾವಿನಲ್ಲಿ ಈ ಥರ ವೆರೈಟಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ.